ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಇವತ್ತು ಮಾರ್ಕೆಟಲ್ಲಿ ಸುದ್ದಿಯಲ್ಲಿದ್ದಂತಹ ಸ್ಟಾಕ್ಗಳ ಪರ್ಫಾರ್ಮೆನ್ಸ್ ಅನ್ನ ಓವರ್ ವ್ಯೂ ಮಾಡಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಜೊತೆಗೆ ಸಾಕಷ್ಟು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ ಅಪ್ಡೇಟ್ಸ್ಗಳು ಇವತ್ತು ಡ್ಯೂರಿಂಗ್ the market ಬಂದಿದ್ದಾವೆ, ಅವುಗಳನ್ನು ಕೂಡ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗೆ ಹಲವಾರು ಸ್ಟಾಕ್ಗಳ ಅಪ್ಡೇಟ್ಸ್ ಇವತ್ತು ಬಂದಿದೆ, ಸಾಕಷ್ಟು ಸುದ್ದಿಗಳಿದೆ. ಅದರ ಮೇ ಬಿ ನಾನು ಐದಾರು ವಿಡಿಯೋ ಮಾಡಿದ್ರು ಕೂಡ ಸಾಲಲ್ಲ, ಅಷ್ಟೊಂದು ಅಪ್ಡೇಟ್ಸ್ ಇದೆ. ಸೊ ಸಾಧ್ಯವಾದಷ್ಟು ಪ್ರಯತ್ನ ಮಾಡ್ತೀನಿ ಎಲ್ಲವನ್ನು ಕೂಡ ತಿಳಿಸ್ಕೊಡ್ಲಿಕ್ಕೆ. ವಿಡಿಯೋನ ಕೊನೆವರೆಗೂ ನೋಡಿ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ Educational Purpose ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲನೇ ಸ್ಟಾಕ್ ಅನ್ನು ನೋಡೋದಾದ್ರೆ I E X company result ಮೊನ್ನೆ ಬಂದಿತ್ತು. ರಿಸಲ್ಟ್ ಚೆನ್ನಾಗಿತ್ತು, ಅದಕ್ಕೆ ರಿಯಾಕ್ಷನ್ ಕೂಡ ಚೆನ್ನಾಗೇ ಇದೆ ನೋಡಬಹುದು. Three point six five percent positive ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ I X. Market ಕೂಡ ಕಂಪನಿ ರಿಸಲ್ಟ್ಗೆ ಅಪ್ರಿಶಿಯೇಟ್ ಮಾಡಿದೆ. ಹಾಗೆ ನೆಕ್ಸ್ಟ್ ಜೆನ್ ಟೆಕ್ನಾಲಜೀಸ್, ಈ ಕಂಪನಿ ಕೂಡ ಶನಿವಾರ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿತ್ತು. ಸೊ ರಿಸಲ್ಟ್ಗೆ ರಿಯಾಕ್ಷನ್ ನೋಡಬಹುದು, ಐದು ಪರ್ಸೆಂಟ್ ಅಪ್ಪರ್ ಸರ್ಕ್ಯೂಟ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಎಕ್ಸ್ಪೆಕ್ಟೇಷನ್ ಇತ್ತು, ಯಾಕಂದ್ರೆ ರಿಸಲ್ಟ್ ಆ ರೀತಿ ಇತ್ತು, ಅಪ್ಪರ್ ಸರ್ಕ್ಯೂಟ್ ಅಲ್ಲಿ ಮೂವ್ ಆಗ್ಬೋದು ಸ್ಟಾಕ್ ಅಂತ. ಶನಿವಾರದ ವಿಡಿಯೋದಲ್ಲಿ ಈಗಾಗಲೇ ನಾನು ಇದನ್ನ ಕವರ್ ಮಾಡಿದ್ದೆ ಕೂಡ, ಡೀಟೇಲ್ ನಂಬರ್ಸ್ ಅನ್ನ. ಸೊ ಅದನ್ನ ನೋಡಿರೋರಿಗೆ ಈ ಸ್ಟಾಕ್ ನ ಬಗ್ಗೆ ಈಗಾಗಲೇ ಮಾಹಿತಿ ಗೊತ್ತಿರುತ್ತೆ. ಸೊ ಅವ್ರಿಗೆ ಅಲ್ಲಿ ಆಶ್ಚರ್ಯ ಏನಿರೋದಿಲ್ಲ ಈ ಸ್ಟಾಕ್ ನ ಈ ರೀತಿಯ ಪರ್ಫಾರ್ಮೆನ್ಸ್ ಗೆ ಸಂಬಂಧಪಟ್ಟಂತೆ. ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾ ಇದೆ, ಜೊತೆಗೆ ಬಿಸ್ನೆಸ್ ವೈಸ್ ಕೂಡ ಒಳ್ಳೊಳ್ಳೆ ಅಪ್ಡೇಟ್ಸ್ ಅನ್ನ ಕೊಡ್ತಾ ಇದೆ. ಸೊ ಹಾಗಾಗಿ ಸ್ಟಾಕ್ ಕೂಡ ಒಳ್ಳೆ ರಿಟರ್ನ್ಸ್ ಅನ್ನ ಕೊಡ್ತಾ ಇದೆ. ಹಾಗೆ ನೆಕ್ಸ್ಟ್ ಸ್ಟಾಕ್ಗೆ ಬರೋದಾದ್ರೆ ಒಲೆಕ್ಟ್ರಾ ಗ್ರೀನ್ ಟೆಕ್, ಇದರ ನಂಬರ್ಸ್ ಅನ್ನು ಕೂಡ ಸಪರೇಟ್ ವಿಡಿಯೋದಲ್ಲಿ ಕವರ್ ಮಾಡಿದೆ. ಇವತ್ತು ಫ್ಲಾಟ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಆಕ್ಚುಲಿ ನಂಬರ್ಸ್ ಚೆನ್ನಾಗಿತ್ತು, ರಿಯಾಕ್ಷನ್ ಕೂಡ ಚೆನ್ನಾಗಿತ್ತು. ಮಾರ್ನಿಂಗ್ ನೋಡಬಹುದು, ಓಪನಿಂಗ್ ಚೆನ್ನಾಗಾಯ್ತು, ಅದರ ನಂತರ ಡೌನ್ ಫಾಲ್ ಕಂಟಿನ್ಯೂ ಆಯ್ತು, ಕೊನೆಯಲ್ಲಿ ಸ್ವಲ್ಪ ನೆಗೆಟಿವ್ ಆಗಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಸೊ ಲಾಂಗ್ ಟರ್ಮ್ ಇನ್ವೆಸ್ಟ್ ಮಾಡೋರು ಇದಕ್ಕೆಲ್ಲ ಏನ್ ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಸೊ ಇವೆಲ್ಲ ನಡೀತಾ ಇರುತ್ತೆ ಮಾರ್ಕೆಟ್ ಅಲ್ಲಿ. ನೀವು ಬೇಕಾದ್ರೆ ಮೂರ್ ಪರ್ಸೆಂಟ್ ನಾಲ್ಕು ಪರ್ಸೆಂಟ್ ಡೌನ್ ಆಗಿದ್ರು ಕೂಡ ಸೊ ನಾವೇನ್ ಭಯ ಪಡುವಂತ ಅವಶ್ಯಕತೆ ಇಲ್ಲ. ಬಟ್ ಹಾಗೇನಾಗಿಲ್ಲ, ಫ್ಲಾಟ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಸೊ ಹಾಗೆ next I R F C ಇವತ್ತು ಫೋಕಸ್ ಅಲ್ಲಿ ಇರಬೇಕಿತ್ತು. ಕಾರಣ ನಿಮ್ಗೆ ಈಗಾಗಲೇ ಗೊತ್ತಿದೆ, ಕಂಪನಿಯ ಲಾಕ್ ಇನ್ ಪೀರಿಯಡ್ ಇವತ್ತಿಗೆ ಕ್ಲೋಸ್ ಆಗಿದೆ. ಹಾಗಾಗಿ ಇವತ್ತು ಅಂತ ದೊಡ್ಡ ರಿಯಾಕ್ಷನ್ ಏನ್ ಬರಲಿಲ್ಲ, ದೊಡ್ಡ ಮಟ್ಟದ ನೆಗೆಟಿವ್ ಇಲ್ಲ ಅಥವಾ ಪಾಸಿಟಿವ್ ಇಲ್ಲ. One point seven percent down ಅಲ್ಲಿ ಓವರ್ ಆಲ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಓಪನಿಂಗ್ ಇಲ್ಲೂ ಕೂಡ ಚೆನ್ನಾಗಿ ಆಯ್ತು. ಸೊ ಅದರ ನಂತರ ಕಂಟಿನ್ಯೂಸ್ ಡೌನ್ ಫಾಲ್ ಕಂಡು ಬಂತು. ಸೊ ಇದು ಕೂಡ ಅಷ್ಟೇ, ಲಾಂಗ್ ಟರ್ಮ್ ಇನ್ವೆಸ್ಟ್ ಮಾಡೋರು ಖಂಡಿತ ಇವುಗಳಿಗೆಲ್ಲ ಭಯಪಡುವಂತ ಅವಶ್ಯಕತೆ ಏನಿಲ್ಲ. Next stock S J V N. S J V N ಬಗ್ಗೆ ಮಾರ್ನಿಂಗ್ ವಿಡಿಯೋದಲ್ಲಿ ಒಂದು ಅಪ್ಡೇಟ್ ಅನ್ನು ಕೊಟ್ಟಿದೆ, ಹಂಡ್ರೆಡ್ ಮೆಗಾವಾಟ್ ಪವರ್ ಪ್ರಾಜೆಕ್ಟ್ ಕಂಪನಿಗೆ ಸಿಕ್ಕಿರೋದ್ರ ಬಗ್ಗೆ. ಇವತ್ತು ಆ ನ್ಯೂಸ್ಗೆ ಸಂಬಂಧಪಟ್ಟಂತೆ ನೋಡಬಹುದು, ಆಲ್ಮೋಸ್ಟ್ ಹನ್ನೆರಡು ಪರ್ಸೆಂಟ್ ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ನ್ಯೂಸ್ ಕೂಡ ನೋಡಬಹುದು, S J V N hits fifty two week high on winning hundred megawatt solar power project. So ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಕೊಡ್ತಾ ಇದೆ, ಜೊತೆಗೆ ಒಳ್ಳೊಳ್ಳೆ ಆರ್ಡರ್ ಸಿಗ್ತಾ ಇದೆ. ಒಳ್ಳೊಳ್ಳೆ ಆರ್ಡರ್ ಸಿಗ್ತಾ ಇದ್ರೆ ಆಬ್ವಿಯಸ್ಲಿ ಕಂಪನಿಗಳು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾರೆ. ಅದೇ ರೀತಿಯ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಇವತ್ತು ಕೂಡ ಕಂಡು ಬಂದಿದೆ. ನೆಕ್ಸ್ಟ್ ಸ್ಟಾಕ್ ಬರೋದಿದ್ರೆ I R B infra. ಇವತ್ತು ನೋಡಬಹುದು, ಆಲ್ಮೋಸ್ಟ್ ಇಪ್ಪತ್ತು ಪರ್ಸೆಂಟ್ ಅಪ್ ಆಗಿದೆ ಈ ಸ್ಟಾಕ್. ಈ ರೀತಿಯ ಪರ್ಫಾರ್ಮೆನ್ಸ್ ಗೆ ಕಾರಣ ನೀವು ಇಲ್ಲಿ ನೋಡಬಹುದು, I R B Infra shares zoom fifteen percent on winning rupees one seven two zero crore arbitration award. So ಈ ಕಾರಣಕ್ಕಾಗಿ ಸ್ಟಾಕ್ ಅಲ್ಲಿ ಈ ರೀತಿಯ ರ್ಯಾಲಿ ಕೂಡ ಕಂಡು ಬಂದಿದೆ ಇವತ್ತು. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಇನ್ಫ್ರಾದಲ್ಲಿ ಕೆಲಸ ಮಾಡುವಂತ ಕಂಪನಿ, ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೀವು ಇಲ್ಲಿ ನೋಡಬಹುದು, ಸೀಸಾ ಟೈಪ್ ಅಲ್ಲಿ ಮೂವ್ ಆಗ್ತಾ ಇತ್ತು. ಸೊ ಈಗ ಟಾಪ್ ಅಲ್ಲಿ ಇದೆ. ಜೊತೆಗೆ ಮೂವತ್ತಾರು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಸೊ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. Next N B C C ಇವತ್ತು ನೋಡಬಹುದು, ಹತ್ತುವರೆ ಪರ್ಸೆಂಟ್ ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ.
ಇದಕ್ಕೆ ಸಂಬಂಧಪಟ್ಟಂತೆ ನ್ಯೂಸ್ ಏನು ನನಗೆ ಸಿಗಲಿಲ್ಲ, ಬಟ್ ಸ್ಟಿಲ್ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ನೆಕ್ಸ್ಟ್ ಇನ್ಫಿಬೀಮ್ ಅವಿನ್ಯೂಸ್ ಇವತ್ತು ನೋಡಬಹುದು, ಆಲ್ಮೋಸ್ಟ್ ಇಪ್ಪತ್ತು ಪರ್ಸೆಂಟ್ ಅಪ್ಪರ್ ಸರ್ಕ್ಯೂಟ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇದಕ್ಕೆ ಕಾರಣ ಕಂಪನಿಯ ನಂಬರ್ಸ್. ಮೊನ್ನೆ ನಂಬರ್ಸ್ ಬಂದಿದೆ, ನೀವು ಇಲ್ಲಿ ನೋಡಬಹುದು, ಎಕ್ಸ್ಪೆಕ್ಟೇಷನ್ ಗಿಂತ ಚೆನ್ನಾಗಿ ಬಂದಿದೆ. ಸೊ ನೋಡಬಹುದು, ಜಸ್ಟ್ ಬೀಟ್ ಅರ್ನಿಂಗ್ಸ್ ಎಕ್ಸ್ಪೆಕ್ಟೇಷನ್ಸ್. ಹಾಗಾಗಿ ಸ್ಟಾಕ್ ಅಲ್ಲಿ ಈ ರೀತಿಯ ಪರ್ಫಾರ್ಮೆನ್ಸ್ ಕೂಡ ಕಂಡು ಬಂದಿದೆ. ಇದು ಕೂಡ ಒಂದು ರಿಸ್ಕಿ ಸ್ಟಾಕ್. ಒಂಬತ್ತು ಸಾವಿರದ ಆರ್ನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು, ಈ ರೀತಿ ಇದೆ. ಪ್ರೈಸ್ ಕಮ್ಮಿ ಇದೆ ಅನ್ನೋ ಕಾರಣಕ್ಕೆ, ಹಾಗೆ ಹತ್ತೊಂಬತ್ತು ಪರ್ಸೆಂಟ್ ರ್ಯಾಲಿ ಬಂತು ಅನ್ನೋ ಕಾರಣಕ್ಕೆ ಇನ್ವೆಸ್ಟ್ ಮಾಡಬೇಡಿ. ಕಂಪನಿನ ಸ್ಟಡಿ ಮಾಡಿ. ಕಂಪನಿ ಬಿಸ್ನೆಸ್ ಇಷ್ಟ ಆಯ್ತು ಅಂದ್ರೆ ಅದರ ನಂತರ ಡಿಸಿಷನ್ ತಗೊಳ್ಬಹುದು. ಹಾಗೆ ನೆಕ್ಸ್ಟ್ ಆಗಿ ನಾವು ಬರೋದಾದ್ರೆ S B I cards. S B I card ಶನಿವಾರ ತನ್ನ ಕ್ಯೂ ತ್ರೀ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿತ್ತು. ಸೊ ರಿಸಲ್ಟ್ ಗೆ ರಿಯಾಕ್ಷನ್ ನೋಡಬಹುದು, five point seven four percent down fall stock ಅಲ್ಲಿ ಕಂಡು ಬಂದಿದೆ. ಜೊತೆಗೆ ನೋಡಬಹುದು, analyst downgrade S B I Card as poor asset quality, rising cost bite. So ಕಾರಣಕ್ಕೆ ಸ್ಟಾಕ್ ಅಲ್ಲಿ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಕೂಡ ಕಂಡು ಬಂದಿದೆ. Next A U Small Finance Bank ಇವತ್ತು ನೋಡಬಹುದು, ಹನ್ನೊಂದುವರೆ ಪರ್ಸೆಂಟ್ ಡೌನ್ ಫಾಲ್ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಇದಕ್ಕೆ ಕಾರಣ ಕಂಪನಿಯ ರಿಸಲ್ಟ್. ಸೊ ರಿಸಲ್ಟ್ ಅಲ್ಲಿ ನೋಡಬಹುದು, ಸೊ ಇಲ್ಲೂ ಕೂಡ ಅಷ್ಟೇ ಅಸೆಟ್ ಕ್ವಾಲಿಟಿ ಡಿಕ್ಲೈನ್ ಆಗಿದೆ. ಯಾವುದೇ ಬ್ಯಾಂಕಿಂಗ್ ಅಂಡ್ ಫೈನಾನ್ಷಿಯಲ್ ಸ್ಟಾಕ್ ಗೆ ಅಸೆಟ್ ಕ್ವಾಲಿಟಿ ಇಂಪ್ರೂವ್ ಆದ್ರೆ ಅದು ಪಾಸಿಟಿವ್ ನ್ಯೂಸ್ ಆಗುತ್ತೆ. ಆಕ್ಚುಲಿ ಡಿಕ್ಲೈನ್ ಆಗಿದೆ, same S B I cards ಅಲ್ಲಿ ಆದಾಗೆ. ಸೊ ಹಾಗಾಗಿ ಎರಡು ಸ್ಟಾಕ್ ಗಳಲ್ಲೂ ಕೂಡ ಇವತ್ತು ಡೌನ್ ಫಾಲ್ ಕಂಡು ಬಂದಿದೆ. ಸೊ ಹಾಗೆ ಲಾಂಗ್ ಟರ್ಮ್ ಇನ್ವೆಸ್ಟ್ ಮಾಡೋರು ಒಂದು ಕ್ವಾರ್ಟರ್ ರಿಸಲ್ಟ್ ಅನ್ನ ನೋಡಿ ಡಿಸಿಷನ್ ಖಂಡಿತ ತಗೊಳ್ಬಾರ್ದು. ಯಾಕಂದ್ರೆ ತುಂಬಾ ಜನ ಕೇಳ್ತೀರಿ, ನಾವು ಎಂಟ್ರಿ ಆಗ್ಬೇಕಾ ಅಥವಾ ಎಕ್ಸಿಟ್ ಆಗ್ಬೇಕಾ ಅಂತ. ಆ ಕಾರಣಕ್ಕಾಗಿ ನಾನು ರಿಪೀಟ್ ಮಾಡ್ತಾ ಇದ್ದೀನಿ. ಒಂದು ಕ್ವಾರ್ಟರ್ ಅಲ್ಲಿ ಸ್ವಲ್ಪ ಡೌನ್ ಆಯ್ತು ಅಂದ ತಕ್ಷಣ ನಾವು ಎಕ್ಸಿಟ್ ಆದ್ರೆ ಆಲ್ಮೋಸ್ಟ್ ಎಲ್ಲ ಸ್ಟಾಕ್ ಗಳಲ್ಲೂ ಎಕ್ಸಿಟ್ ಆಗ್ಬೇಕಾಗುತ್ತೆ. ಯಾಕಂದ್ರೆ ಎಷ್ಟೇ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನಿ ಅಂದ್ರೂ ಕೂಡ ಒಂದಲ್ಲ ಒಂದು ಕ್ವಾರ್ಟರ್ ಅಲ್ಲಿ ಅಂಡರ್ ಪರ್ಫಾರ್ಮ್ ಮಾಡೇ ಮಾಡ್ತವೆ. ಸೊ ಹಾಗಾಗಿ ನಾವು ಒಂದು ಕ್ವಾರ್ಟರ್ ರಿಸಲ್ಟ್ ಅನ್ನ ನೋಡಿ ಖಂಡಿತ ಡಿಸೈಡ್ ಮಾಡಬಾರ್ದು. ಇನ್ ಕೇಸ್ ಇದೇ ರೀತಿ ಕಂಟಿನ್ಯೂಸ್ ನಂಬರ್ಸ್ ಬರುತ್ತೆ ಅಂದ್ಕೊಳ್ಳಿ, ಮೂರ್ ಕ್ವಾರ್ಟರ್, ನಾಲ್ಕು ಕ್ವಾರ್ಟರ್, ಐದು ಕ್ವಾರ್ಟರ್, ಸೊ ಆಗ ಖಂಡಿತ ನಾವು ಇಮಿಡಿಯೇಟ್ಲಿ ಆಕ್ಷನ್ ತಗೊಳ್ಬೇಕಾಗುತ್ತೆ. ಜಸ್ಟ್ ಒನ್ ಕ್ವಾರ್ಟರ್ ರಿಸಲ್ಟ್ ಅನ್ನ ನೋಡಿ ಅಲ್ಲ. ಇನ್ವೆಸ್ಟ್ ಮಾಡಿರೋರು ಬೇಕಿದ್ರೆ ಸ್ಟಡಿ ಮಾಡಿ, ಹಿಂದಿನ ರಿಸಲ್ಟ್ ಗಳು ಹೇಗಿದ್ವು, ಈಗ ಹೇಗಿದೆ ಎಲ್ಲಾನು ಕಂಪೇರ್ ಮಾಡಿ ನೋಡಿ ಡಿಸಿಷನ್ ತಗೊಳ್ಬಹುದು. ನೆಕ್ಸ್ಟ್ ಟಾಟಾ ಟೆಕ್ ನ ರಿಸಲ್ಟ್ ಕೂಡ ಶನಿವಾರ ಬಂದಿತ್ತು. ರಿಸಲ್ಟ್ ಗೆ ರಿಯಾಕ್ಷನ್ ನೋಡಬಹುದು, ಹಾಫ್ ಪರ್ಸೆಂಟ್ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಓಪನಿಂಗ್ ಅಪ್ ಅಲ್ಲಿ ಆಯ್ತು, ಬಟ್ ಕೊನೆಯಲ್ಲಿ ಡೌನ್ ಆಯ್ತು ಸ್ಟಾಕ್. ನೆಕ್ಸ್ಟ್ ವೇದಾಂತ ರಿಸಲ್ಟ್ ಕೂಡ ಬಂದಿತ್ತು. ರಿಸಲ್ಟ್ ಗೆ ರಿಯಾಕ್ಷನ್ ನೋಡಬಹುದು, ಒಂದೂವರೆ ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. So, ಖಂಡಿತ ಪಾಸಿಟಿವ್ ಬಂತು ಅಂದ ತಕ್ಷಣ ರಿಸಲ್ಟ್ ಚೆನ್ನಾಗಿದೆ ಅಂತ ಜಂಪ್ ಆಗ್ಬೇಡಿ. ಇದೇನು ಇನ್ವೆಸ್ಟ್ಮೆಂಟ್ ಗೆ ಯೋಗ್ಯವಾಗಿರುವಂತಹ ಸ್ಟಾಕ್ ಅಂತ ನಾನಂತೂ ಕನ್ಸಿಡರ್ ಮಾಡೋದಿಲ್ಲ. ತುಂಬಾ ಜನ ಡಿವಿಡೆಂಡ್ ಕಾರಣಕ್ಕೆ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡ್ತಾರೆ, ಬಟ್ ನಾನಂತೂ ಆ ಕಾರಣಕ್ಕಾಗಿ ಇನ್ವೆಸ್ಟ್ ಮಾಡೋದಿಲ್ಲ. ಇನ್ ಕೇಸ್ ಡಿವಿಡೆಂಡ್ ಕೊಡ್ತಿದೆ, ಅಟ್ಲೀಸ್ಟ್ ಫೈವ್ ಇಯರ್ಸ್ ಅಲ್ಲಿ ಡಬಲ್ ಮಾಡ್ತಿದೆ ನಮ್ಮ ಇನ್ವೆಸ್ಟ್ಮೆಂಟ್ ಅನ್ನೋದ್ರೆ ಅಂತ ಕಡೆ ನಾನು ಹೆಚ್ಚು ಕಾನ್ಸಂಟ್ರೇಟ್ ಮಾಡ್ತೀನಿ, ಇದ್ರ ಕಡೆ ಅಲ್ಲ. ಇನ್ ಕೇಸ್ ನೀವು ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಅರವತ್ನಾಲ್ಕು ಪರ್ಸೆಂಟ್ ಇದೆ ಫೈವ್ ಇಯರ್ಸ್ ಅಲ್ಲಿ. ಜೊತೆಗೆ ಕಂಪನಿಯ ಮ್ಯಾನೇಜ್ಮೆಂಟ್ ಅಷ್ಟು ಕ್ರೆಡಿಬಲ್ ಮ್ಯಾನೇಜ್ಮೆಂಟ್ ಅಂತ ನನ್ಗನ್ಸೋದಿಲ್ಲ. ನಿಮ್ಗೆ ಅನ್ಸ್ಬೋದು, ಅದು ನಿಮ್ಮ ಇಷ್ಟ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನೀವು ಇಲ್ಲಿ ನೋಡಬಹುದು, ಸೀಸಾ ಟೈಪ್ ಅಲ್ಲಿ ಮೂವ್ ಆಗುತ್ತೆ. ಸೊ ನಾವ್ ಇಂಥ ಕಡೆ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಮಾಡ್ಲಿಕ್ಕೆ ಖಂಡಿತ ಆಗೋದಿಲ್ಲ. ಕನ್ಸಿಸ್ಟೆನ್ಸಿ ಇಲ್ಲ ಸ್ಟಾಕ್ ಅಲ್ಲಿ. ಇದೇನಿದ್ರು ಶಾರ್ಟ್ ಟರ್ಮ್ಗೆ ಇಲ್ಲಿ ಎಂಟ್ರಿ ಆಗಿ ಇಲ್ಲೆಲ್ಲಾದ್ರೂ ಎಕ್ಸಿಟ್ ಆಗುವಂತರ್ಗೆ ಸರಿ, ಲಾಂಗ್ ಟರ್ಮ್ ಇನ್ವೆಸ್ಟರ್ಸ್ಗೆ ಅಲ್ಲ. ನೆಕ್ಸ್ಟ್ ಮ್ಯಾಕ್ರೋಟೆಕ್ ಡೆವಲಪರ್ಸ್, ಈ ಕಂಪನಿಯ ರಿಸಲ್ಟ್ ಕೂಡ ಮೊನ್ನೆ ಅನೌನ್ಸ್ ಆಗಿತ್ತು. ಸೊ ರಿಸಲ್ಟ್ ಚೆನ್ನಾಗಿತ್ತು, ತುಂಬಾ ಒಳ್ಳೆ ರಿಸಲ್ಟ್ಸ್ ಅನ್ನೇ ಅನೌನ್ಸ್ ಮಾಡಿತ್ತು ಕಂಪನಿ. ಸ್ಟಿಲ್ ಸ್ಟಾಕ್ ಅಲ್ಲಿ ನೆಗೆಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ, ನೀವು ಇಲ್ಲಿ ನೋಡಬಹುದು. ನೆಗೆಟಿವ್ ಪರ್ಫಾರ್ಮೆನ್ಸ್ ಬಂದ ತಕ್ಷಣ ನಾವು ಎಕ್ಸಿಟ್ ಆಗಬೇಕು ಅಂತ ಏನಲ್ಲ, ಯಾಕಂದ್ರೆ ಶಾರ್ಟ್ ಟರ್ಮರ್ಸ್ಗೆ ಓವರ್ ಎಕ್ಸ್ಪೆಕ್ಟೇಷನ್ ಇರಬಹುದು, ಸ್ಟಾಕ್ ಇನ್ನೂ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇತ್ತು ಅಂತ ಇರ್ಬೋದು. ಸೊ ಅಂತವ್ರು ಎಕ್ಸಿಟ್ ಕೂಡ ಆಗಿರ್ಬೋದು ಇವತ್ತು ಅಷ್ಟೇ. ಅದಕ್ಕಾಗಿ ನೆಗೆಟಿವ್ ರಿಯಾಕ್ಷನ್ ಕೂಡ ಕಂಡು ಬಂದಿರಬಹುದು. ಅದು ಎಲ್ಲ ಸ್ಟಾಕ್ ಗಳಲ್ಲೂ ಅಷ್ಟೇ. ಸ್ಟಾಕ್ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದ್ಮೇಲೆ ನೆಕ್ಸ್ಟ್ ಡೇ ಮಾರ್ಕೆಟ್ ಅಲ್ಲಿ ಸ್ಟಾಕ್ ಅಂಡರ್ ಪರ್ಫಾರ್ಮ್ ಮಾಡ್ತು ಅಂದ ತಕ್ಷಣ ರಿಸಲ್ಟ್ ಚೆನ್ನಾಗಿಲ್ಲ ಅಂತ ಡಿಸೈಡ್ ಮಾಡಬಾರ್ದು. ರಿಸಲ್ಟ್ ಚೆನ್ನಾಗಿದ್ರು ಕೂಡ ಮಾರ್ಕೆಟ್ ಅಲ್ಲಿ ಡೌನ್ ಫಾಲ್ ಕಂಡು ಬರುತ್ತೆ. ಕೆಲವೊಂದ್ಸಲ ರಿಸಲ್ಟ್ ಚೆನ್ನಾಗಿರಲ್ಲ, ಆಗ ರ್ಯಾಲಿ ಕಂಡು ಬರುತ್ತೆ. ಸೊ ಅದನ್ನ ನೋಡಿ ಅಲ್ಲ, ನಾವು ರಿಸಲ್ಟ್ ನೋಡಿ ನಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ನಾವು ಡಿಸಿಷನ್ ತಗೊಳ್ಬೇಕು. ಸೊ ಇಲ್ಲಿ ಬರುವಂತ ಪರ್ಫಾರ್ಮೆನ್ಸ್ ನ ಮೇಲೆ ಅಲ್ಲ. ನೆಕ್ಸ್ಟ್ ಪಿರಮಲ್ ಎಂಟರ್ಪ್ರೈಸಸ್. ಇದ್ರ ಬಗ್ಗೆ ಮಾರ್ನಿಂಗ್ ವಿಡಿಯೋದಲ್ಲಿ ಒಂದು ಅಪ್ಡೇಟ್ ಅನ್ನು ಕೊಟ್ಟಿದ್ದು. ಕಂಪನಿ ಶ್ರೀರಾಮ್ ಇನ್ವೆಸ್ಟ್ಮೆಂಟ್ಸ್ ಅಲ್ಲಿ ಸಾವಿರದ ನಾನೂರ ನಲವತ್ತು ಕೋಟಿ ಮೊತ್ತದ ಟ್ವೆಂಟಿ ಪರ್ಸೆಂಟ್ ಸ್ಟೇಕ್ ಅನ್ನು ಸೆಲ್ ಮಾಡುವಂತ ನಿರ್ಧಾರವನ್ನು ಮಾಡಿದೆ ಅಂತ. ಜೊತೆಗೆ ಕಂಪನಿ ರಿಸಲ್ಟ್ ಕೂಡ ಅನೌನ್ಸ್ ಮಾಡಿದೆ ಇವತ್ತು. ಅದು ಡ್ಯೂರಿಂಗ್ the market result ಬಂದಿದೆ. ನೆಟ್ ಲಾಸ್ ಅನೌನ್ಸ್ ಮಾಡಿದೆ because of some adjustments. Adjustment ನ ಕಾರಣಕ್ಕೆ ನೆಟ್ ಲಾಸ್ ಅನೌನ್ಸ್ ಮಾಡಿದೆ. ಸೊ ಇಂಟ್ರೆಸ್ಟ್ ಇರೋರು ಕಂಪನಿಯ ಡೀಟೇಲ್ ನಂಬರ್ ಅನ್ನ ಸ್ಟಡಿ ಮಾಡಬಹುದು. ಹತ್ತೊಂಬತ್ತು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಐವತ್ತೆಂಟು ಪರ್ಸೆಂಟ್ ಡೌನ್ ಇದೆ ಫೈವ್ ಇಯರ್ಸ್. ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಏನು ಕೊಟ್ಟಿಲ್ಲ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು, ಈ ರೀತಿ ಇದೆ. ಸ್ಟ್ರಗಲ್ ಮಾಡ್ತಿರುವಂತಹ ಕಂಪನಿ. ಸೊ ಇಗ್ನೋರ್ ಮಾಡಬಹುದು ಅಥವಾ ಇಂಟ್ರೆಸ್ಟ್ ಇದ್ರೆ ಸ್ಟಡಿ ಮಾಡಬಹುದು. ನೆಕ್ಸ್ಟ್ ವೋಲ್ಟಾ ಎಂ ಪಿ ಟ್ರಾನ್ಸ್ಫಾರ್ಮರ್ಸ್. ಈ ಕಂಪನಿಯ ರಿಸಲ್ಟ್ ಕೂಡ ಇವತ್ತು ಶೆಡ್ಯೂಲ್ ಆಗಿ ರಿಸಲ್ಟ್ ಬಂದಿದೆ. ರಿಸಲ್ಟ್ ಬಂದ ಮೇಲೆ ರಿಯಾಕ್ಷನ್ ನೋಡಬಹುದು ಯಾವ ರೀತಿ ಬಂದಿದೆ ಅಂತ. ಸೊ ರಿಸಲ್ಟ್ ಬಂದ ತಕ್ಷಣ ಇಮಿಡಿಯೇಟ್ಲಿ ಸ್ಪೈಕ್ ಕೂಡ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಓವರ್ ಆಲ್ ಒಂಬತ್ತುವರೆ ಪರ್ಸೆಂಟ್ ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಏಳು ಸಾವಿರದ ಒಂಬೈನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಸೊ ಬಿಸ್ನೆಸ್ ಕೂಡ ಚೆನ್ನಾಗಿ ಮಾಡಿದೆ, ಒಳ್ಳೆ ನಂಬರ್ಸ್ ಅನ್ನು ಪ್ರೆಸೆಂಟ್ ಮಾಡಿದೆ. ಇಂಟ್ರೆಸ್ಟ್ ಇರೋರು ಕಂಪನಿಯ ನಂಬರ್ಸ್ ಅನ್ನ ಸ್ಟಡಿ ಮಾಡಬಹುದು. ಒನ್ ಇಯರ್ ಅಲ್ಲಿ ನೋಡಬಹುದು, two twenty five percent returns ಅನ್ನು ಕೊಟ್ಟಿದೆ. ಟ್ರಾನ್ಸ್ಫಾರ್ಮರ್ಸ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ. ಜೊತೆಗೆ ನೋಡಬಹುದು ನೀವು ಇಲ್ಲಿ ಡೌನ್ ಫಾಲ್ ಅನ್ನು ಕೂಡ. ಇಪ್ಪತ್ನಾಲ್ಕು ಇಪ್ಪತ್ತೈದು ಪರ್ಸೆಂಟ್ ಡೌನ್ ಕೂಡ ಆಗಿತ್ತು ಟ್ವೆಂಟಿ ತ್ರೀ ನಲ್ಲಿ. ಅದ್ರ ನಂತರ ಒಳ್ಳೆ ರಿಕವರಿಯನ್ನು ಕೂಡ ಮಾಡಿತ್ತು. ಹೀಗಾಗಿ ಒಳ್ಳೆ ಸ್ಟಾಕ್ಗಳು ಬಿದ್ರೆ ಅದು ಆಪರ್ಚುನಿಟಿ. ಇಪ್ಪತ್ತೈದು ಪರ್ಸೆಂಟ್ ಡೌನ್ ಅಲ್ಲಿ ತಗೊಳ್ಳುವಂತ ಆಪರ್ಚುನಿಟಿ ಇಲ್ಲೆಲ್ಲಾದ್ರೂ ಬೈ ಮಾಡಿರೋರಿಗೆ. ಸೊ ಅದ್ರ ನಂತರ ನೋಡಿ ಯಾವ ರೀತಿ ಪರ್ಫಾರ್ಮ್ ಮಾಡಿದೆ. ಜಸ್ಟ್ ಇನ್ ಕೇಸ್ ಇಲ್ಲೆಲ್ಲಾದ್ರೂ ಬೈ ಮಾಡಿರೋರು ಹೋಲ್ಡ್ ಮಾಡಿದ್ರು ಕೂಡ ಇವತ್ತು ಪಾಸಿಟಿವ್ ನಲ್ವತ್ತು ಪರ್ಸೆಂಟ್ ಆಲ್ಮೋಸ್ಟ್. ಅಥವಾ ಇಲ್ಲೆಲ್ಲಾದ್ರೂ ಬೈ ಮಾಡಿದ್ರೆ ಇದಕ್ಕಿಂತ ಜಾಸ್ತಿ. ಇನ್ ಕೇಸ್ ಇಲ್ಲಿ ಬೈ ಮಾಡಿ ಮತ್ತೆ ಇಪ್ಪತ್ತೈದು ಪರ್ಸೆಂಟ್ ಡೌನ್ ಆಯ್ತು ಅಂತ ಇಲ್ಲೆಲ್ಲಾದ್ರೂ ಬೈ ಮಾಡಿದ್ರೆ ಅವ್ರ ಅವರೇಜ್ ಪ್ರೈಸ್ ಇಲ್ಲಿ ಬಂದ್ರೆ ಕ್ಯಾಲ್ಕುಲೇಟ್ ಮಾಡಿ ಐವತ್ನಾಲ್ಕು ಪರ್ಸೆಂಟ್, ಹದಿನಾಲ್ಕು ಪರ್ಸೆಂಟ್ ಜಾಸ್ತಿ ಆಯ್ತು. ಇಲ್ಲಿ ಬೈ ಮಾಡಿ ಹೋಲ್ಡ್ ಮಾಡಿದ್ರೆ ನಲ್ವತ್ತು ಪರ್ಸೆಂಟ್ ಆದ್ರೆ, ಇಲ್ಲೇನಾದ್ರೂ ಡೌನ್ ಆದಾಗ ಬೈ ಮಾಡಿದ್ರೆ ಅವರೇಜ್ ಇಲ್ಲಿಗೆ ಬಂದ್ರೆ ಐವತ್ನಾಲ್ಕು ಪರ್ಸೆಂಟ್ ರಿಟರ್ನ್ಸ್ ಜಾಸ್ತಿ ಆಯ್ತಾ ಇಲ್ವೋ? ಅದಕ್ಕೆ ಹೇಳೋದು ಸ್ಟಾಕ್ ಅಲ್ಲಿ ಬರುವಂತ ಡೌನ್ ಫಾಲ್ ಅಪಾರ್ಚುನಿಟಿ ಇನ್ವೆಸ್ಟ್ ಮಾಡೋರ್ಗೆ ತಮ್ಮ ರಿಟರ್ನ್ಸ್ ಅನ್ನ ಜಾಸ್ತಿ ಮಾಡ್ಕೊಳ್ಳಿಕ್ಕೆ. ಹಾಗೆ ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಆಲ್ಮೋಸ್ಟ್ ಸೆವೆನ್ ಹಂಡ್ರೆಡ್ ಪರ್ಸೆಂಟ್. ಮಧ್ಯದಲ್ಲಿ ನೋಡಬಹುದು ಯಾವ ರೀತಿ ಅವಕಾಶಗಳನ್ನ ಕೊಟ್ಟಿದೆ ಸ್ಟಾಕ್ ಅಂತ. ನಲವತ್ತು ಪರ್ಸೆಂಟ್ ಡೌನ್. ಸೊ ಇಲ್ಲಿ ನೋಡಬಹುದು ಆಲ್ಮೋಸ್ಟ್ ಇಪ್ಪತ್ತೇಳು ಇಪ್ಪತ್ತೆಂಟು ಪರ್ಸೆಂಟ್. ಒಳ್ಳೊಳ್ಳೆ ಅಪಾರ್ಚುನಿಟಿ ಕೂಡ ಕೊಟ್ಟಿದೆ ಈ ಕಂಪನಿ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಸೊ ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಬಟ್ ಪ್ರೈಸ್ ಜಾಸ್ತಿ ಇದೆ ಅಂತ ತುಂಬಾ ಜನ ಇಗ್ನೋರ್ ಮಾಡ್ತಾರೆ. ಸೊ ಪ್ರೈಸ್ ಜಾಸ್ತಿ ಇದೆ ಅಂತ ಇಗ್ನೋರ್ ಮಾಡ್ಕೊಂಡ್ರೆ ಒನ್ ಇಯರ್ ಹಿಂದೆ ನೋಡಬಹುದು ನೀವು ಇಲ್ಲಿ ಸ್ಟಾಕ್ ಪ್ರೈಸ್ ಎರಡ್ ಸಾವಿರದ ನಾನ್ನೂರು ಇತ್ತು. ಎರಡ್ ಸಾವಿರದ ನಾನ್ನೂರು ಇದೆ ಅಂತ ಇಗ್ನೋರ್ ಮಾಡಿದ್ರೆ ಏಳ್ ಸಾವಿರದ ಎಂಟುನೂರಕ್ಕೆ ಬಂದಿದೆ ಈಗ. ಆಗ್ಲೂ ಕೂಡ ಜಾಸ್ತಿನೇ ಇತ್ತು, ಈಗಲೂ ಕೂಡ ಜಾಸ್ತಿನೇ ಅನ್ಸುತ್ತೆ. ಮುಂದೆ ಹದಿನೈದು ಸಾವಿರಕ್ಕೆ ಹೋದ್ರು ಆಗ್ಲೂ ಕೂಡ ಜಾಸ್ತಿನೇ ಅನ್ಸುತ್ತೆ. ಸೊ ಹಾಗಾಗಿನೇ ಸ್ಟಾಕ್ ಪ್ರೈಸ್ ಎಲ್ಲ ನಮ್ಗೆ ಬೇಕಾಗಿರೋದು ಕಂಪನಿಯ ಬಿಸ್ನೆಸ್. ಜೊತೆಗೆ ಟ್ರಾನ್ಸ್ಫಾರ್ಮರ್ಸ್ ಮ್ಯಾನುಫ್ಯಾಕ್ಚರ್ ಮಾಡುವಂತ ಕಂಪನಿ. ಟ್ರಾನ್ಸ್ಫಾರ್ಮರ್ಸ್ ಎಲ್ಲ ಬೇಡ, ಎಲ್ಲ ಕಡೆ ಕಂಪಲ್ಸರಿ ಬೇಕೇ ಬೇಕು. ಜೊತೆಗೆ ಪವರ್ ಸೆಕ್ಟರ್ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದೆ. ಪವರ್ ಸೆಕ್ಟರ್ ಗೆ ಸಂಬಂಧಪಟ್ಟಂತಹ ಕಂಪನಿ. ಸೊ ಇಂಪಾರ್ಟೆಂಟ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಒಳ್ಳೆ ಕಂಪನಿ ವೋಲ್ಟಾ ಎಂ ಪಿ. ನೆಕ್ಸ್ಟ್ ಮ್ಯಾನ್ ಇನ್ಫ್ರಾ. ಇವತ್ತು ನೋಡಬಹುದು ಐದೂವರೆ ಪರ್ಸೆಂಟ್ ಈ ಸ್ಟಾಕ್ ಅಲ್ಲಿ ರ್ಯಾಲಿ ಕಂಡು ಬಂದಿದೆ. ಎಸ್ಪೆಷಲಿ ಮಧ್ಯಾಹ್ನದ ನಂತರ ಯಾವ ರೀತಿ ರ್ಯಾಲಿ ಬಂದಿದೆ ನೋಡಬಹುದು. ಇದಕ್ಕೆ ಕಾರಣ ಕಂಪನಿಯ ಒಂದು ಪ್ರಾಡಕ್ಟ್ ಲಾಂಚ್. ಸೊ ನೀವು ಇಲ್ಲಿ ನೋಡಬಹುದು, ಮ್ಯಾನ್ ಇನ್ಫ್ರಾ Launch of luxury residential project in Mumbai. So luxury residential project ಅನ್ನು ಲಾಂಚ್ ಮಾಡಿ, ಆ ಕಾರಣಕ್ಕಾಗಿ ಸ್ಟಾಕ್ ಅಲ್ಲಿ ಈ ರೀತಿ ಪರ್ಫಾರ್ಮೆನ್ಸ್ ಕೂಡ ಕಂಡು ಬಂದಿದೆ. ಇನ್ಫ್ರಾದಲ್ಲಿ ಕೆಲಸ ಮಾಡುವಂತ ಕಂಪನಿ ಅಂದ್ರೆ ರಿಯಲ್ ಎಸ್ಟೇಟ್ ಇನ್ಫ್ರಾ ಎಲ್ಲರಲ್ಲಿ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಾ ಇದೆ. ಯೂಶಲಿ ಒಳ್ಳೆ ಪರ್ಫಾರ್ಮ್ ಕೊಡುವಾಗ ಎಲ್ರಿಗೂ ಅಟ್ರಾಕ್ಟ್ ಆದೇ ಆಗುತ್ತೆ. ಒನ್ ಇಯರ್ ಅಲ್ಲಿ ನೋಡಬಹುದು two twenty seven percent, five years ಅಲ್ಲಿ ನೈನ್ ತರ್ಟಿ ತ್ರೀ ಪರ್ಸೆಂಟ್ ನೋಡಬಹುದು. ಡೌನ್ ಫಾಲ್ ಗಳು ಕೂಡ ಹಾಗೆ ಇರುತ್ತೆ, ಮೂವತ್ತೆಂಟು ನಲವತ್ತು ಪರ್ಸೆಂಟ್. ಯಾಕಂದ್ರೆ ಅದು ಸ್ಮಾಲ್ ಕ್ಯಾಪ್ ಕಂಪನಿ, ಸೊ ಅವುಗಳಲ್ಲಿ ರಿಯಾಕ್ಷನ್ ಇದೇ ರೀತಿ ಇರುತ್ತೆ. ಸೊ ಅದನ್ನ ಕ್ಲಿಯರ್ ಆಗಿ ನೋಡಬಹುದು. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಈ ಕಂಪನಿಯನ್ನು ಕೂಡ. ನೆಕ್ಸ್ಟ್ ಆಜಾದ್ ಎಂಜಿನಿಯರಿಂಗ್ ಇವತ್ತು ನೋಡಬಹುದು five point seven two percent positive performance ಕಂಡು ಬಂದಿದೆ. ಎಸ್ಪೆಷಲಿ ಮಧ್ಯದಲ್ಲಿ ಸಡನ್ ಸ್ಪೈಕ್ ಕೂಡ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಒಂದು ಸ್ಮಾಲ್ ಕ್ಯಾಪ್ ಸ್ಟಾಕ್. ಈ ಕಂಪನಿಯ ಈ ರೀತಿ ಪರ್ಫಾರ್ಮೆನ್ಸ್ ಗೆ ಕಾರಣ ಕಂಪನಿ ಮಾಡ್ಕೊಂಡಿರುವಂತಹ ಒಂದು ಒಪ್ಪಂದ ನೋಡಬಹುದು. Azad Engineering signs long term contract with Rolls Royce. So Rolls Royce ಜೊತೆ ಕೆಲವೊಂದು ಎಂಜಿನ್ ಪಾರ್ಟ್ಸ್ ಗೆ ಸಂಬಂಧಪಟ್ಟಂತೆ ಸಪ್ಲೈ ಮಾಡಲಿಕ್ಕೆ ಒಪ್ಪಂದವನ್ನ ಮಾಡ್ಕೊಂಡಿದೆ ರೋಲ್ಸ್ ರಾಯ್ಸ್ ಜೊತೆ. ಸೊ ಹಾಗಾಗಿ ಈ ರೀತಿ ಪರ್ಫಾರ್ಮೆನ್ಸ್ ಕೂಡ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಹಾಗೆ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಐದು ಪರ್ಸೆಂಟ್ ನೋಡ್ಲಿಕ್ಕೆ ಕಾಣುತ್ತೆ. ಅಂದ್ರೆ ಇತ್ತೀಚೆಗೆ ಲಿಸ್ಟ್ ಆಗಿರುವಂತದ್ದು ಡಿಸೆಂಬರ್ ಟ್ವೆಂಟಿ ಏಟ್, ತುಂಬಾ ದಿನ ಏನಾಗಿಲ್ಲ, ಎಕ್ಸಾಕ್ಟ್ ಒಂದ್ ತಿಂಗಳಾಗಿದೆ ಅಷ್ಟೇ. ಸೊ ಇಂಟ್ರೆಸ್ಟ್ ಇರೋರು ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. ಕಂಪನಿ ಜೊತೆ ಒಪ್ಪಂದವನ್ನ ಮಾಡ್ಕೊಂಡಿದೆ ಎಂಜಿನ್ ಪಾರ್ಟ್ಸ್ ಸಪ್ಲೈ ಮಾಡೋ ಸಲುವಾಗಿ. Next Adani green energy company ಇವತ್ತು ಡ್ಯೂರಿಂಗ್ the market result ಅನ್ನು ಅನೌನ್ಸ್ ಮಾಡಿದೆ. ಸೊ ರಿಸಲ್ಟ್ ಗೆ ರಿಯಾಕ್ಷನ್ ಈ ರೀತಿ ಇದೆ. ಆಲ್ಮೋಸ್ಟ್ ಮೂರು ಪರ್ಸೆಂಟ್ ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ರಿಸಲ್ಟ್ ಚೆನ್ನಾಗಿದೆ. ಸೊ ಹಾಗಾಗಿ ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ ಇವತ್ತು. Next stock B L B L ನ ರಿಸಲ್ಟ್ ಕೂಡ ಇವತ್ತಿತ್ತು. So during the market result announce ಆಗಿದೆ. ಸೊ ರಿಸಲ್ಟ್ ಅನೌನ್ಸ್ ಆದ್ಮೇಲೆ ಕೂಡ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗಿದೆ. ಅಂದ್ರೆ ಮಾರ್ಕೆಟ್ ಕೂಡ ಈ ಕಂಪನಿಯ ನಂಬರ್ಸ್ ಇವತ್ತು ಅಪ್ರಿಶಿಯೇಟ್ ಮಾಡಿದೆ ಮಾರ್ಕೆಟ್ ಅಲ್ಲಿ ಅಂತಾನೆ ಹೇಳ್ಬೋದು. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಇವತ್ತು ಕೂಡ ಒನ್ ಪರ್ಸೆಂಟ್ ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಹಾಗೆ ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ ಎಕ್ಸ್ಪ್ರೋ ಇಂಡಿಯಾ. ಎಕ್ಸ್ಪ್ರೋ ಇಂಡಿಯಾದ ರಿಸಲ್ಟ್ ಕೂಡ ಇವತ್ತಿತ್ತು. ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ ಬಿಸ್ನೆಸ್ ವೈಸ್. ಸೊ ಹಾಗಾಗಿ ಸ್ಟಾಕ್ ಅಲ್ಲೂ ಕೂಡ around two percent positive performance ಕಂಡು ಬಂದಿದೆ. ಸೊ ಡೌನ್ ಆಗಿತ್ತು, ಅದರ ನಂತರ ಯಾವ ರೀತಿ ರಿಕವರಿ ಮಾಡಿದೆ ನೋಡಬಹುದು. ನೆಕ್ಸ್ಟ್ ಅಪೋಲೋ ಪೈಪ್ಸ್, ಈ ಕಂಪನಿಯ ರಿಸಲ್ಟ್ ಕೂಡ ಇವತ್ತು ಡ್ಯೂರಿಂಗ್ the market announce ಆಗಿದೆ. ಸೊ ರಿಸಲ್ಟ್ ಬಂದ ಮೇಲೆ ಆಲ್ಮೋಸ್ಟ್ ಫೈವ್ ಪರ್ಸೆಂಟ್ ಡೌನ್ ಆಗಿದೆ ನೋಡಬಹುದು stock. Revenue wise year on year ಸ್ವಲ್ಪ ಡೌನ್ ಫಾಲ್ ಇದೆ, ಬಟ್ ಪ್ಯಾಟ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ, ಇಂಪ್ರೂವ್ಮೆಂಟ್ ಇದೆ. ಜೊತೆಗೆ ಮಾರ್ಜಿನ್ ಕೂಡ ಇಂಪ್ರೂವ್ ಆಗಿದೆ. ಎಬಿಟ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಬಟ್ ರೆವಿನ್ಯೂ ವೈಸ್ ಸ್ವಲ್ಪ ಅಂಡರ್ ಪರ್ಫಾರ್ಮ್ ಮಾಡಿದೆ. ಹಾಗಾಗಿ ನೆಗೆಟಿವ್ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಸೊ ಇದನ್ನು ಕೂಡ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಒಂದು ಸ್ಮಾಲ್ ಕ್ಯಾಪ್ ಕಂಪನಿ. ಹಾಗೆ ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಚೆನ್ನಾಗಿದೆ, ಫೋರ್ ಏಯ್ಟಿ ತ್ರೀ ಪರ್ಸೆಂಟ್. ಹಾಗೆ ಒನ್ ಇಯರ್ ಅಲ್ಲಿ ನೋಡಬಹುದು ತರ್ಟಿ ಸಿಕ್ಸ್ ಪರ್ಸೆಂಟ್ ಇದೆ. ಜೊತೆಗೆ ಆಲ್ಮೋಸ್ಟ್ ನೋಡಬಹುದು ಜೂನ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಸೇಮ್ ರೇಂಜ್ ಅಲ್ಲಿ ಇದೆ ಸ್ಟಾಕ್. ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಬಂದೇ ಇಲ್ಲ, ಕನ್ಸಾಲಿಡೇಷನ್ ಫೇಸ್ ಅಲ್ಲಿ ಇದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಖಂಡಿತ ಈ ರೀತಿ ಸ್ಟಾಕ್ ಗಳು ಮೂವ್ ಆಗುವಾಗಲೇ ನಾವು ಸ್ಟಡಿ ಮಾಡಿ ಇನ್ವೆಸ್ಟ್ ಮಾಡಬೇಕು. ಸೊ ರ್ಯಾಲಿ ಬಂದಾಗ ನಮಗೆ ಒಳ್ಳೆ ರಿಟರ್ನ್ ಸಿಗುತ್ತೆ. ರ್ಯಾಲಿ ಯಾಕಂದ್ರೆ ಜಾಸ್ತಿ ದಿನ ಬರೋದಿಲ್ಲ. ನೋಡ್ಬೋದು ನೀವು ಇಲ್ಲಿ ಫ್ಯೂ ಡೇಸ್ ಅಲ್ಲಿ ಬಂದಿದೆ. ಫೆಬ್ರವರಿ ಎಂಡ್ ಅಲ್ಲಿ ನಾನೂರ ಎಂಬತ್ನಾಲ್ಕು ಇದ್ದಂತಹ ಸ್ಟಾಕ್ ಜೂನ್ ಹದಿನಾಲ್ಕಕ್ಕೆ ಏಳ್ನೂರ ಇಪ್ಪತ್ತೊಂಬತ್ತಕ್ಕೆ ಬಂದಿದೆ. ಕೆಲವೇ ತಿಂಗಳಲ್ಲಿ ರ್ಯಾಲಿ ಬಂದಿದೆ. ಅದರ ನಂತರ ಆಲ್ಮೋಸ್ಟ್ ಎಂಟು ತಿಂಗಳಾದ್ರೂ ಯಾವುದೇ ಮೊಮೆಂಟಮ್ ಇಲ್ಲ ಸ್ಟಾಕ್ ಅಲ್ಲಿ. ಮುಂದೊಂದ್ ದಿನ ರ್ಯಾಲಿ ಬರ್ಬೋದು. ಅಲ್ಲಿವರೆಗೂ ತಾಳ್ಮೆಯಿಂದ ಇನ್ವೆಸ್ಟ್ ಮಾಡಿರೋರು ಕಾಯ್ಬೇಕಾಗುತ್ತೆ. ಸೊ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಈ ಕಂಪನಿಯನ್ನು ಕೂಡ. ಸರಿ ಗೆಳೆಯರಿ, ಸಾಕಷ್ಟು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಸ್ ಅನ್ನ ಫಾಸ್ಟ್ ಆಗಿ ಕವರ್ ಮಾಡುವಂತ ಪ್ರಯತ್ನ ಮಾಡಿದ್ದೀನಿ. ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.